ಸರ್, ಇದು 2 ಎಕರೆ 23 ಗುಂಟೆ ಬರುತ್ತೆ ನೋಡಿ. ತಾರ್ ರೋಡಿಂದನೂ ಮೈಸೂರಿಂದ ಒಂದು 22 ಕಿಲೋಮೀಟ್ರ್ ಆಗ್ಬೋದು. ಒಂದು 22 ಕಿಲೋಮೀಟ್ರ್ ಆಗುತ್ತೆ ಮೈಸೂರಿಂದ. ತಾರ್ ರೋಡಿಂದ ಸ್ಟಾರ್ಟು. ನೋಡಿ, ಒಳ್ಳೆ ವ್ಯೂಸ್ ಇದೆ, ಚೆನ್ನಾಗಿದೆ. ಎಕರೆ 52 ಲಕ್ಷ ಹೇಳ್ತಾವ್ರೆ, ನೆಗೋಷಿಯಬಲ್ ಆಗುತ್ತೆ. ಮಳವಳ್ಳಿಯಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ.
ಕಾಂಪೌಂಡ್ ತಗೊಂಡಾಗ ಎಷ್ಟು ತಗೊಂಡಿರೋದು ಕಾಂಪೌಂಡ್?
ನೋಡಿ, ಇಲ್ಲಿಂದ ಲಾಸ್ಟಲ್ಲಿ ಪಿಂಚಿನಿಂದ ಪಕ್ಕ ಬರುತ್ತೆ ನೋಡಿ. ಈ ಲ್ಯಾಂಡು ಸೇರಿ 2 ಎಕರೆ 23 ಗುಂಟೆ.
ಅಲ್ಲ, ಮತ್ತೆ ಏನು ಗೊತ್ತಾ, ಇನ್ನೊಂದು ಇದು.
ಬೆಂಗಳೂರಿಂದ ಒಂದು 120 ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿದೆ, ಫ್ಯಾಕ್ಟ್ರಿನೂ ಮಾಡ್ಬೋದು. ನೋಡಿ, ಬೆಟ್ಟದ ಕೆಳಗಡೆ ಸೂಪರ್ ಆಗೈತೆ ಲ್ಯಾಂಡು. ನೋಡಿ, ಒಳ್ಳೆ ಭೂಮಿ, ಸೂಪರ್ ಆಗೈತೆ. ಹೊಸ ಲ್ಯಾಂಡು ಸೇಲ್ ಬಂದಿದೆ ಇದು. 1 ಎಕರೆ 23 ಗುಂಟೆ. ಅದು ಬಸ್ತಾಗಿ ಎಲ್ಲ ಕಲ್ಲು ನೆಟ್ಟಿ ನೀಟಾಗಿ clear title sir, registration ready ಇದೆ. Okay sir, thank you.